ನಮ್ಮ ಮೌಲ್ಯಗಳ ಲೂಟಿ ಮಾಡಿ ಹೋಗ್ಬೋದಾಗಿತ್ತಲ್ಲ. ಈ ಉಳಿದದ್ದು ಯಾಕೆ? ಬರೇ ರಾಜನಾಗಿ ಮೆರೀಲಿಕ್ಕಲ್ಲ. ಅದರ ಬದಲು ಮುಸಲ್ಮಾನರು ಯೋಚನೆ ಮಾಡಿದ್ರೆ ಇಲ್ಲಿದ್ದಂಥವ್ರು ನೀನು ಎಲ್ಲರನ್ನು ಮುಸಲ್ಮಾನ ಮಾಡಬೇಕು. ಕ್ರಿಶ್ಚಿಯನ್ರಿಗೆ ತೊಟ್ಟಿ ಇಲ್ಲ, ಅಲ್ಲಿ ಮಾಡಿ ಪ್ರಾರ್ಥನೆ ಮಾಡಿದಂಥ ಇತಿಹಾಸನೇ ಇಲ್ಲ. ಅದು ಬಾಬರ ಒಂದು ಸ್ಟ್ರಕ್ಚರ್ ಮಾಡಿದ ಅಷ್ಟೇ, ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟ, ಮುಂದಕ್ಕೆ ಹೋಗಲಿಲ್ಲ ಅವನು. ಆ ಕಟ್ಟಡವನ್ನು ಧ್ವಂಸ ಮಾಡಿದ್ದು. ಅಂಥ ಒಂದು ಅದ್ಭುತವಾದ ಒಂದು ಪೌರುಷ, ಸಾಹಸ, ಸಂಘಟಿತವಾದಂಥ ಒಂದು ಕಾರ್ಯ ಹಿಂದೂ ಸಮಾಜ ಮಾಡಿದ್ದರ ಪರಿಣಾಮ ಯಾರಿಗೂ ಆಗದಂಥ ಒಂದು ಕೆಲಸವನ್ನು ಹಿಂದೂ ಸಮಾಜ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದರ ಪರಿಣಾಮ ಯಾಕೆ ಹೇಳುವಾಗೆ ಆಯ್ತು ಯಾಕೆ ಅಂತ ಕೇಳಿದರೆ, ಅದು ನಮ್ಮ ಪೌರುಷ, ಅದು ನಮ್ಮ ಪರಾಕ್ರಮ. ಸುಮ್ಮನೆ ಸುಮ್ಮನೆ ಯಾರೆಲ್ಲ ದಾನ ಪಡ್ಕೊಂಡಿರೋದಲ್ಲ, ನೀವು ನೆನಪಿಟ್ಟುಕೊಳ್ಳಿ, ಯಾರಿಂದ ಭಿಕ್ಷೆ ಬೇಡಿ ಪಡ್ಕೊಂಡಿರೋದಲ್ಲ, ಅದು ನಮ್ಮ ಹಕ್ಕದು ನಮ್ಮದು. ಆ ಹಕ್ಕನ್ನು ನಾವು ಸರಿಯಾಗಿ ಯಾವ ರೀತಿಯಲ್ಲಿ ಪಡ್ಕೊಂಡು, ರಾಜೇಂದ್ರ ಪ್ರಸಾದ್ ಅವರ ಅದರ ಉದ್ಘಾಟನೆ ಸಂದರ್ಭ ಬಂದಾಗ ಆವಾಗಲೂ ನೆಹರು ವಿರೋಧ ಮಾಡಿ ಸೆಕ್ಯುಲರ್ ಸೆಕ್ಯುಲರ್ ಅಂತ ಹೇಳೋ ಶಬ್ದದಿಂದ. ಆದರೂ ರಾಜೇಂದ್ರ ಪ್ರಸಾದ್ ಮತ್ತು ಅವರ ಧರ್ಮಪತ್ನಿ ಬಂದು ಬೆಳ್ಳಿಯ ಸೇವೆ, 92ರಲ್ಲಿ ಎರಡನೇ ಕಾರ್ ಸೇವೆ, 92 ಡಿಸೆಂಬರ್ 6 ಇತಿಹಾಸದಲ್ಲಿ ಚರಿತ್ರೆಯಲ್ಲಿ ಸುವರ್ಣ ಅಕ್ಷರದಲ್ಲಿ ಬರಿಬೇಕಾದಂಥ ದಿನ ಅದು. ಜಯಕಾರ ಮಾಡಬೇಕು. ಬೋಲೋ ಭಾರತ್ ಮಾತಾ ಕಿ ವಂದೇ, ಜೈ ಶ್ರೀರಾಮ್. ಶ್ರೀರಾಮ ಯಾಕೆ? ಶ್ರೀರಾಮ ಅಂದರೆ ನಮ್ಮ ಧರ್ಮ, ಶ್ರೀರಾಮ ಅಂದರೆ ನಮ್ಮ ಸಂಸ್ಕೃತಿ, ಶ್ರೀರಾಮ ಅಂದರೆ ಸತ್ಯ, ಶ್ರೀರಾಮ ಅಂದರೆ ನಿತ್ಯ, ಶ್ರೀರಾಮ ಅಂದರೆ ತತ್ವ, ಶ್ರೀರಾಮ ಅಂದರೆ ಸತ್ವ, ಶ್ರೀರಾಮ ಅಂದರೆ ಪೌರುಷ, ಶ್ರೀರಾಮ ಅಂದರೆ ಪರಾಕ್ರಮ, ಶ್ರೀರಾಮ ಅಂದರೆ ಒಳ್ಳೆಯ ಒಬ್ಬ ಮಗ, ಶ್ರೀರಾಮ ಅಂದರೆ ಒಳ್ಳೆಯೊಬ್ಬ ಮಿತ್ರ, ಶ್ರೀರಾಮ ಅಂದರೆ ಒಳ್ಳೆಯೊಬ್ಬ ಶಿಷ್ಯ, ಶ್ರೀರಾಮ ಅಂದರೆ ಒಳ್ಳೆಯೊಬ್ಬ ಗಂಡ, ಶ್ರೀರಾಮ ಅಂದರೆ ಒಳ್ಳೆಯೊಬ್ಬ ರಾಜ, ಶ್ರೀರಾಮ ಅಂದರೆ ಒಳ್ಳೆಯೊಬ್ಬ ಶತ್ರು ಕೂಡ ಹೌದು. ಜೀವನದ ಯಾವುದೇ ಮುಖದಲ್ಲಿ ನೀವು ಯೋಚನೆ ಮಾಡಿದರೂ ಶ್ರೀರಾಮ ನಮಗೆ ಆದರ್ಶ. ಅದಕ್ಕೋಸ್ಕರ ಅವನನ್ನು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳಿರುವಂಥದ್ದು. ಅಂಥ ಪ್ರಭು ಶ್ರೀರಾಮಚಂದ್ರ ಜನಿಸಿದಂಥ ಪುಣ್ಯಭೂಮಿಯಲ್ಲಿ ನಾವೆಲ್ಲ ಜನಿಸಿದ್ದೇವೆ. ಅಂಥ ಒಂದು ಶ್ರೇಷ್ಠವಾದಂಥ ಜನ್ಮ ಅದು ವಿವೇಕಾನಂದರದ್ದು. ಅಂಥ ವಿವೇಕಾನಂದರು ನೆನೆಸ್ಕೊಳ್ಳುವಂಥ ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಎಲ್ಲ ಶ್ರದ್ಧಾ.
ಅಂತ ತಾಯಂದರೆ, ಗಣ್ಯರೇ ಮತ್ತು ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತುಂಬ ಸುಂದರವಾಗಿ ಪ್ರಕಾಶ್ ಮಲ್ಪೆಯವರು ವಿಚಾರವನ್ನು, ನಮ್ಮ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇಲ್ಲಿ ಹಾಡು ತುಂಬ ಚೆನ್ನಾಗಿತ್ತು. ಎರಡು ರೀತಿಯ ಹಾಡುಗಳನ್ನು ನಾವು ಕೇಳಿದ್ದೇವೆ. ವಿವೇಕಾನಂದರೆ ಒಂದು ಶಕ್ತಿಯ ಪುಂಜ ಅದು ಅಂತ ಹೇಳ್ತೇವೆ. ಯಾಕೆ ಶಕ್ತಿಯ ಪುಂಜ ಅಂತ ಕೇಳಿದರೆ, ಅವ್ರು ಹೇಳಿರುವಂಥದ್ದೇ ಶಕ್ತಿ ಅಂದರೆ ಜೀವನ ಅಂತ, ಸ್ಟ್ರೆಂಗ್ತ್ is life ಅಂತ, ದುರ್ಬಲತೆ ಮರಣ ಅಂತ, ವೀಕ್ನೆಸ್ is death ಅಂತ. ಶಕ್ತಿ ಆರಾಧನೆಯನ್ನು ಮಾಡು ಅಂತ ಹೇಳಿದ. ಉಪನಿಷತ್ತಿನಲ್ಲೂ ಅದನ್ನೇ ಹೇಳಿರುವಂಥದ್ದು ಹಿರಿಯರು. ಅದನ್ನೇ ಪುನರ್ ನೆನಪು ಮಾಡುವಂಥ ಕೆಲಸವನ್ನು ವಿವೇಕಾನಂದರು ಮಾಡಿದರು. ವೀರಭೋಗ್ಯ ವಸುಂಧರ ಅಂತ ಜಗತ್ತು ಹೋಗುತ್ತೆ ಅಂತ ಕೇಳಿದರೆ ಅದು ವೀರರಿಗೆ, ಪೌರುಷವಂತರಿಗೆ ಮಾತ್ರ ಅಂತ. ಅಂಥ ಜಗತ್ತನ್ನು ಗೆಲ್ಲುವಂಥ, ಆದರೆ ಶಸ್ತ್ರಗಳಿಂದ ಅಸ್ತ್ರಗಳಿಂದ ಅಲ್ಲ, ತನ್ನ ಚಿಂತನೆಯಿಂದ, ತನ್ನ ಜೀವನದ ಧರ್ಮದ ಆಧಾರದ ಮೇಲೆ ನಾನು ಜಗತ್ತನ್ನು ಗೆಲ್ಲಬೇಕು, ಜಗತ್ತಿಗೆ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿದಾಗಲೂ ಶಕ್ತಿಯೇ ಆರಾಧನೆ. ನಾವು ಅನೇಕ ದಶಕಗಳಿಂದ ನಾವು ಬರೀ ವಿದೇಶಿಯರ ಜಡ ತತ್ವವಾದ, ಭೋಗವಾದ ಅದಕ್ಕೆ ಬಲಿಯಾಗಿ ಬಿಟ್ಟಿದ್ದೇವೆ ನಾವು. ಅವರ ತುಳಿತಕ್ಕೆ, ಒದೆತಕ್ಕೆ, ಅವರು ಮಾಡಿದಂಥ ಅಪಮಾನಕ್ಕೆ ಸಿಕ್ಕಿಬಿದ್ದು ಬಿಟ್ಟಿದ್ದೇವೆ. ಜರ್ಜರಿತರಾಗಿದ್ದೇವೆ ನಾವು, ಅಪಮಾನಿತರಾಗಿದ್ದೇವೆ ನಾವು. ಅಲ್ಲಿಂದ ಮೇಲಕ್ಕೆ ಏಳಬೇಕು ಅಂತ ವಿವೇಕಾನಂದರ ಕರೆ ಇರುವಂಥದ್ದು. ನಾವು ಮೇಲಕ್ಕೆ ಎದ್ದು ನಿಲ್ಲಬೇಕು ಅಂತ, ಏನು ಅಂತ ಜಗತ್ತಿಗೆ ತೋರಿಸಬೇಕು ಅಂತ ಅವ್ರು ಹೇಳ್ತಾ ಇದ್ರು. ಎಲ್ಲ ವ್ಯಕ್ತಿಗಳಲ್ಲಿ ಏನೊಂದು ಆತ್ಮ ಇದೆ, ಹಾಗೆ ಎಲ್ಲ ದೇಶಗಳಿಗೂ ಒಂದು ಆತ್ಮ ಇದೆ ಅಂತ ಒಂದು ವಿಚಾರ ಇದೆ ಅಂತ. ಈಗ ಫ್ರಾನ್ಸ್ ಅಂತ ತಗೊಂಡ್ರೆ ಅವರಿಗೆ ರಾಜಕೀಯ ಸ್ವಾತಂತ್ರ್ಯ ಅದುವೇ ಅವರ ಆತ್ಮ. ಇಂಗ್ಲೆಂಡ್ ಅಂತ ತಗೊಂಡ್ರೆ ವ್ಯಾಪಾರೀಕರಣವೇ ಅವರದು ಆತ್ಮ ಇರುವಂಥದ್ದು. ಭಾರತ ತಗೊಂಡ್ರೆ ವಿವೇಕಾನಂದರು ಹೇಳ್ತಾರೆ, ಭಾರತದ ಆತ್ಮ ಅಂದರೆ ಅದು ಧರ್ಮ ಅಂತ, ಧರ್ಮ ಪ್ರಧಾನವಾದಂಥ ಧರ್ಮ ಪ್ರಾಣ ಭಾರತ ಅಂತ ಭಾರತವನ್ನು ಉಲ್ಲೇಖ ಮಾಡ್ತಾರೆ. ಈ ಸರ್ಪದಲ್ಲಿ ಒಂದು ನಾಗಸರ್ಪ ಅಂತ ಒಂದಿದೆ ಅಂತೆ. ಆ ನಾಗಸರ್ಪದ ಹೆಡೆಯ ಮೇಲೆ ಒಂದು ಮಣಿ ಇರ್ತದೆ ಅಂತ ಹೇಳ್ತಾರೆ. ಎಲ್ಲಿವರೆಗೆ ಆ ಮಣಿ ಇರುತ್ತೋ ಅಲ್ಲಿವರೆಗೆ ನಾಗನನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಅದನ್ನು ಸೋಲಿಸಲಿಕ್ಕೆ.
ಮಣಿಯಲ್ಲಿದೆ ಅಂತ. ಅದಕ್ಕೋಸ್ಕರ ಭಾರತ ಸೋಲದಿರುವುದಕ್ಕೆ, ಅಪಮಾನಿತಗೊಳ್ಳದೇ ಇರುವುದಕ್ಕೆ ಇರುವಂಥ ಒಂದೇ ಒಂದು ಮಣಿ ಅಂದರೆ ಅದು ಧರ್ಮ ಅಂತ. ಅದಕ್ಕೋಸ್ಕರ ಹಿಂದೂ ಧರ್ಮವನ್ನು ನಾವೇನಾದರೂ ಬಿಟ್ಟರೆ, ಬದಿಗೆ ಸರಿಸಿದರೆ ಇದರ ಪ್ರಾಣ ಹೋದಾಗೆ. ಭಾರತದ ನೆಲ ಮತ್ತು ಭಾರತದ ಜನ ಒಂದು ಅವಿನಾಭಾವ ಸಂಬಂಧ ಅದಕ್ಕೆ. ಅದಕ್ಕೋಸ್ಕರ ಅವರು ಹೇಳಿದಾರಲ್ಲ, ಇದನ್ನು ತಾಯಿ ಅಂತ ಗುರುತು ಮಾಡ್ತೇವೆ ಅಂತ. ಈ ತಾಯಿ, ನಾವೆಲ್ಲ ಈ ತಾಯಿಯ ಮಕ್ಕಳು ಅಂತ. ಆ ರೀತಿಯ ಭಾವನೆ ಜಗತ್ತಿನ ಇನ್ನೆಲ್ಲೂ ಇಲ್ಲ. ಯಾವುದೇ ದೇಶ ಬೇಕಾದ್ರೆ ನೀವು ತಗೊಂಡು ನೋಡಿ, ಆ ದೇಶದಲ್ಲಿರುವಂಥ ಭೂಮಿ ಮತ್ತು ಅಲ್ಲಿದ್ದಂಥ ದೇವರಿಗೆ ಸಂಬಂಧನೇ ಇಲ್ಲ. ಭಾರತದಲ್ಲಿ ಭಾರತದ ನೆಲ ಅದು ನಮಗೆ ದೇವರು. ಅದಕ್ಕೋಸ್ಕರ ದೇವರು ಮತ್ತು ಭಾರತ ಒಂದೇ ನಮಗಿಲ್ಲಿ, ಅದನ್ನು ವ್ಯತ್ಯಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದನ್ನೇ ವಿವೇಕಾನಂದರು ಮತ್ತೆ ಮತ್ತೆ ನೆನಪು ಮಾಡಿರುವಂಥದ್ದು. ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದದ್ದು ವಿವೇಕಾನಂದರು. ವಿವೇಕಾನಂದರು ಹೇಳಿದ ಮಾತನ್ನು ಆಗ ಉಲ್ಲೇಖ ಮಾಡಿದರು. ಹಿಂದೂ ಎನ್ನುವ ಉಚ್ಚಾರ ಮಾತ್ರದಿಂದ ನಿನ್ನಲ್ಲಿ ಶಕ್ತಿಯ ವಿದ್ಯುತ್ ಸಂಚಾರ ಆಗಲಿ ಅಂತ. ಹಿಂದೂ ಹೇಳಿದ ತಕ್ಷಣ ಎದ್ದು ನಿಲ್ಬೇಕು ನಾವು ಅಂತ. ಆದರೆ ಇವತ್ತೇನಾಗ್ಬಿಟ್ಟಿದೆ ಅಂತ ಹೇಳಿದರೆ, ಹಿಂದೂ ಅಂತ ಹೇಳುವ ಶಬ್ದ ಕೇಳಿದ ತಕ್ಷಣ ಕೆಲವರು ವಿದ್ಯುತ್ ಹೊಡೆದು ಬಿಡುತ್ತೆ, ಶಾಕ್ ಆಗಿಬಿಡುತ್ತೆ, ಬಿದ್ದೇ ಬಿಡ್ತಾರೆ. ಭಾರಿ ಹೈ ಟೆನ್ಷನ್ ವೈರ್ ಬೇರೆ, ಸಾಮಾನ್ಯ ಒಂದು ವೈರ್ನಲ್ಲಿ ಹೋಗುವಂಥ ವಿದ್ಯುತ್ ಮುಟ್ಟಿದ್ರು ಹಾಗೆ ಆಗಿಬಿಡುತ್ತೆ ನಮಗೆ ಇವತ್ತು. ಅಂದರೆ ಇಷ್ಟು ದಿವಸ ನಾವು ಪರಕೀಯರ ಚಿಂತನೆಯಲ್ಲಿ ಬದುಕಿದ್ವಲ್ಲ, ಅದಕ್ಕೋಸ್ಕರ ನಮಗೆ ಹೀಗಾಗುತ್ತೆ, ಅದಕ್ಕೋಸ್ಕರ ನಮಗೆ ಅಪಮಾನ ಆಗ್ತಾ ಇರುವಂಥದ್ದು, ಅದಕ್ಕೋಸ್ಕರ ನಮಗೆ ಅನ್ಯಾಯ ಆಗ್ತಾ ಇರುವಂಥದ್ದು, ಅದಕ್ಕೋಸ್ಕರ ಅದರಿಂದ ಮೇಲೆ ಎದ್ದು ನಿಲ್ಬೋದೇ ನಾವು ಅಂತ ಹೇಳುವಂಥದ್ದು ಇವತ್ತಿನ ಒಂದು ಪ್ರಶ್ನೆ ಇರುವಂಥದ್ದು. ಅವತ್ತು 93 ಸೆಪ್ಟೆಂಬರ್ 11 ತಮಗೆಲ್ಲರಿಗೂ ಗೊತ್ತು ಅವ್ರು ಹೇಳಿದಂಥ ಮಾತು, my dear sisters and brothers of America ಅಂತ. ಅವರು ಹೇಳಿದ ತಕ್ಷಣ 7,000 ಜನ, ಬರೇ ಸಾಮಾನ್ಯ ಇವತ್ತಿನ ವಿದ್ಯಾರ್ಥಿಗಳ ಹಾಗೆ ಅಲ್ಲ, ಪ್ರಕಾಂಡ ಪಂಡಿತರು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಪಾರ್ಸಿಗಳು, ಯಹೂದಿಗಳು, ಝೊರಸ್ಟ್ರಿಯನ್, ಜಗತ್ತಿನ ಎಲ್ಲ ಮತಗಳಿಗೆ ಸಂಬಂಧಪಟ್ಟಂಥ ಪಂಡಿತರು ಇದ್ರಲ್ಲಿ. ಅವರು ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಿದರು, ಕುಣಿದು ಕುಪ್ಪಳಿಸಿದರು. ಯಾಕೆ ಅಂತ ಕೇಳಿದರೆ, ಮೊತ್ತ ಮೊದಲ ಬಾರಿಗೆ ಜಗತ್ತಿನ ಜನ ಒಂದು ವಿಶೇಷವಾದಂಥ ವಿಚಾರವನ್ನು ಪಟ್ಕೊಂಡ್ರು ಅವರು. ಆ ವಿಚಾರ ಏನು ಅಂತ ಕೇಳಿದರೆ, ಜಗತ್ತಿನ ನಾವು ಬೇರೆ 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 ದೇಶಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ, ಆದರೂ ಕೂಡ ನಮಗೆ ಒಬ್ಬನೇ ದೇವರಿರುವುದು, ಆ ದೇವರ ಅಂಶ ನಾವೆಲ್ಲ ಅಂತ. ಅದು ಅಮೇರಿಕ ಇರಲಿ, ಆಸ್ಟ್ರೇಲಿಯಾ ಇರಲಿ, ಅಥವಾ ಆಫ್ರಿಕಾ ಇರಲಿ, ಜಪಾನ್ ಇರಲಿ, ಇಂಗ್ಲೆಂಡ್ ಇರಲಿ, ರಷ್ಯಾ.
ಬೇಕಾದ್ರೆ ಇಲ್ಲ, ಅವನು ಕಪ್ಪಿರಲಿ, ಬಿಳಿ ಇರಲಿ, ಕಲ್ತವ ಇರಲಿ, ಕಲಿಯದವನಿರಲಿ, ಅಥವಾ ಶ್ರೀಮಂತ ಇರಲಿ, ಬಡವ ಇರಲಿ, ಎಲ್ಲರಲ್ಲಿ ಕೂಡ ಒಬ್ಬನೇ ದೇವರು ಇರುವಂಥದ್ದು. ಆ ದೇವರ ಅಂಶಗಳೇ ನಾವೆಲ್ಲರೂ ಅಂತ. ನೋಡಿ, ನಮ್ಮವ್ರು ಎಷ್ಟು ಹೇಳಿದ್ದಾರೆ ಅಂದರೆ, ನಾವು ನಡ್ಕೊಂಡು ಹೋಗ್ಬೇಕಾದ್ರೆ, ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ನಮ್ಮ ಕಾಲು ಪಕ್ಕದವನಿಗೆ ಸ್ವಲ್ಪ ತಗಲುತ್ತೆ. ತಗಲಿದ ತಕ್ಷಣ ನಾವು, it's A reaction ಅಂತ ನಮ್ಮ ಮೆಡಿಕಲ್ ಟರ್ಮಲ್ಲಿ ಹೇಳ್ತಾರೆ, ಆಲೋಚನೆ ಮಾಡಲಿಕ್ಕಿಲ್ಲ, ಕೂಡಲೇ ಅವನನ್ನು ಮುಟ್ಟಿಬಿಟ್ಟು ಒಂದು ನಮಸ್ಕಾರ ಮಾಡ್ತೇವೆ. ಯಾಕೆ ನಮಸ್ಕಾರ ಮಾಡಬೇಕು? ಕಾಲು ಮುಟ್ಟಿದ್ರೆ ಬಾರಿ ದೊಡ್ಡ ಸಂಗತಿಯ? ಇವತ್ತಿನ ಭೌತಿಕವಾದ ಅಷ್ಟೇ ಹೇಳುವಂಥದ್ದು. ಅದರ ಆಧ್ಯಾತ್ಮಿಕ ಚಿಂತನೆ ಏನು ಹೇಳುತ್ತೆ ಅಂತ ಕೇಳಿದರೆ, ಅವನಲ್ಲಿ ದೇವರಿದ್ದಾನೆ, ನನ್ನಲ್ಲಿಯೂ ದೇವರಿದ್ದಾನೆ, ಅವನ ದೇವರಿಗೆ ನಾನು ತುಳಿದೆ ಅಂತ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮವ್ರು ಹೇಳ್ತಾರೆ, ಅವನಲ್ಲಿರುವ ದೇವರೇ ನನ್ನಲ್ಲಿರುವುದು, ನನ್ನಲ್ಲಿರುವ ದೇವರೇ ಅವನಲ್ಲಿರುವಂಥದ್ದು. ಈ ರೀತಿಯ ಒಂದು ಆಧ್ಯಾತ್ಮಿಕ ಚಿಂತನೆ ಏನಿದೆ, ಇದರಿಂದ ಬದುಕು ಚೆನ್ನಾಗಾಗುತ್ತೆ ಅಂತ. ಅದಕ್ಕೋಸ್ಕರ ಇನ್ನೊಬ್ಬರಿಗೋಸ್ಕರ ಅವನು ನನ್ನವನೇ ಅಂತ ಆ ರೀತಿಯ ಯೋಚನೆ ಭಾರತದಲ್ಲಿ ಸಹಸ್ರಾರು ವರ್ಷಗಳಿಂದ ಬೆಳ್ಕೊಂಡು ಬಂದಿರೋದು. ಅದಕ್ಕೋಸ್ಕರ ನಾವು ನಮ್ಮ ಚರಿತ್ರೆ ತೆಗೆದರೆ ಯಾವುದೇ ದೇಶದ ಮೇಲೆ ನಾವು ಆಕ್ರಮಣ ಮಾಡಲಿಲ್ಲ, ಯಾವುದೇ ದೇಶದ ಮೇಲೆ ಆಕ್ರಮಣ ಮಾಡಲಿಲ್ಲ. ಆದರೆ ನಮ್ಮ ದೇಶದ ಮೇಲೆ ನೂರಾರು ಜನಗಳು ಮಿಡಿತೆ ಹಾಗೆ ಬಂದು ಬಂದು ಆಕ್ರಮಣ ಮಾಡಿದ್ದಾರೆ. ಭಾರಿ ದೊಡ್ಡ ಆಘಾತ, ಭಾರಿ ದೊಡ್ಡ ಆಕ್ರಮಣ. ಆದರೆ ಜಗತ್ತಿನ ಬೇರೆ ಬೇರೆ ದೇಶಗಳ ಮೇಲೆ, ಈಗ ಗ್ರೀಕ್ ಇದೆ, ಒಂದು 10-15 ವರ್ಷಗಳಲ್ಲಿ ತನ್ನ ಮೂಲ ಚಿಂತನೆಗಳೇನಿದೆ, ಅವರ ಸಂಸ್ಕೃತಿ ಏನಿದೆ, ಅದನ್ನೆಲ್ಲ ಬಿಟ್ಟು ಅದು ಕ್ರಿಶ್ಚಿಯನ್ ಆಗಿಬಿಡ್ತು. ಇರಾನು ಅದು ಬೇರೆಯೇ ಇದ್ದದ್ದು, ಪಾರ್ಸಿಗಳಿದ್ರಲ್ಲಿ ಒಂದು ಸ್ವಲ್ಪ ದಿವಸದಲ್ಲಿ ಮುಸಲ್ಮಾನ್ ಆಕ್ರಮಣಕ್ಕೆ ತುತ್ತಾಗಿ ಅದು ಮುಸಲ್ಮಾನ್ ದೇಶ ಆಯಿತು. ಬೆಬಿಲಿಯನ್ ಆಯಿತು, ಮಸಡೋನಿಯನ್ ಇತ್ತು. ಎಲ್ಲ ದೇಶಗಳು ತನ್ನತನವನ್ನು ಬಿಟ್ಟು ಅವರ ಆಕ್ರಮಣಕ್ಕೆ ತುತ್ತಾಗಿ ಬದಲಾಯಿತು. ಮುಸಲ್ಮಾನರ ಆಕ್ರಮಣನಾಯಿತು 750 ವರ್ಷ, ಕ್ರಿಶ್ಚಿಯನ್ರ ಆಕ್ರಮಣ ಸುಮಾರು ಒಂದು 250 ವರ್ಷ ಆಯಿತು. ಆ ಎಲ್ಲ ಆಕ್ರಮಗಳು, ಅನ್ಯಾಯಗಳು ಅದರ ವಿರುದ್ಧ ಎದ್ದು ನಿಂತಿದೆ ಅಂತ ಭಾರಿ ದೊಡ್ಡ ಒಂದು ಹೋರಾಟ. ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ತನ್ನ ಧರ್ಮವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಸಾವು, ನೋವು, ಕಷ್ಟ, ಬಲಿದಾನಗಳು ಎಲ್ಲವೂ ಆಯ್ತಲ್ಲ. ಬಂದಂಥ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರು ನಮ್ಮ ಧರ್ಮವನ್ನು ನಾಶ ಮಾಡಲಿಕ್ಕೆ ಹೊರಟರು. ತುಂಬ ಜನ ಹೇಳ್ತಾರೆ, ಅವ್ರು ಯಾಕೆ ಬಂದರು ಅಂತ ಕೇಳಿದರೆ ಪುಸ್ತಕದಲ್ಲಿದೆ, ಇಲ್ಲಿದ್ದಂಥ ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ. ಅದೊಂದು ಸಣ್ಣ ಅಂಶ. ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ ಅಂತ ಆದರೆ ಅವರು ಯಾಕೆ ಇಲ್ಲಿ ಉಳಿದ್ರು? ಲೂಟಿ ಮಾಡಿ ಹೋಗೋದಾಗಿತ್ತಲ್ಲ. ಈ ಉಳಿದದ್ದು ಯಾಕೆ? ಬರೇ ರಾಜನಾಗಿ ಮೆರೀಲಿಕ್ಕಲ್ಲ. ಅದರ ಬದಲು ಮುಸಲ್ಮಾನರು ಯೋಚನೆ ಮಾಡಿದ್ರೆ ಇಲ್ಲಿದ್ದಂಥವ್ರು ಎಲ್ಲರನ್ನು ಮುಸಲ್ಮಾನ ಮಾಡಬೇಕು, ಕ್ರಿಶ್ಚಿಯನ್ರು ಯೋಚನೆ ಮಾಡಿದ್ರೆ ಇಲ್ಲಿದ್ದಂಥವ್ರು ಎಲ್ಲರೂ.
ದೇಶ ಮಾಡಬೇಕು, ಒಂದು ಕ್ರಿಶ್ಚಿಯನ್ ದೇಶ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಅವರೆಲ್ಲ ಕೆಲಸಗಳನ್ನು ಮಾಡ್ತಾ ಬಂದರು. 1000 ವರ್ಷದ ಆಕ್ರಮಣ, ಎಲ್ಲ ರೀತಿಯ ಸಮಸ್ಯೆಗಳನ್ನು ನಮಗೆ ತಂದಿಟ್ರು. ಆದರೂ ಅದಾದ ಮೇಲೆ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಮೊನ್ನೆ ಮೊನ್ನೆವರೆಗೂ ಕೂಡ ಸೆಕ್ಯುಲರ್ ಹೆಸರಿನಲ್ಲಿ ನಮ್ಮ ಮೇಲೆ ಅನ್ಯಾಯನೇ ನಡೆದಿರುವಂಥದ್ದು, ಅನ್ಯಾಯನೇ ನಡೆದಿರುವಂಥದ್ದು. ಆದರೂ ಈಗ ಲೆಕ್ಕ ತೆಗೆದು ನೋಡಿದರು ನಾವು 100ಕ್ಕೆ 80ರಷ್ಟು ಜನ ಹಿಂದೂಗಳಿದ್ದೇವೆ. ನಾವು ಯಾಕೆ ಉಳಿದೆವು ಅಂತ ಕೇಳಿದರೆ, ಯಾವ ಯಾವುದನ್ನು ಅವರು ನಾಶ ಮಾಡಿದ್ರೋ ಅದನ್ನು ಪುನರುತ್ಥಾನ ಮಾಡುವಂಥ ಕೆಲಸ ಮಾಡಿದ್ರು. ಗಜನಿ ಮಹಮ್ಮದ್ ಸೋಮನಾಥನ ದೇವಸ್ಥಾನವನ್ನು ಪುಡಿ ಮಾಡ್ದ. ಒಂದಷ್ಟು ಸಮಯ ಅದು ಮಸೀದಿಯಾಗಿತ್ತು. ಸ್ವಾತಂತ್ರ್ಯ ಬಂದ ಮೇಲೆ ವಲ್ಲಭಾಯಿ ಪಟೇಲ್ರಂಥ ದೊಡ್ಡ ದೇಶಭಕ್ತ ಮೊತ್ತ ಮೊದಲು ಮಾಡಿದಂಥ ಕೆಲಸ ಯಾವುದು ಅಂತ ಕೇಳಿದರೆ, ಆ ಮಸೀದಿಯನ್ನು ತೆಗೆದು ಅಲ್ಲಿ ಮತ್ತೆ ಸೋಮನಾಥನ ದೇವಸ್ಥಾನ ನಿರ್ಮಾಣ ಮಾಡಿರೋದು, ಪುನರುಜ್ಜೀವನ ಮಾಡಿರೋದು. ಮತ್ತೊಮ್ಮೆ ಸೋಮನಾಥನ ಒಪ್ಪಲಿಲ್ಲ, ನೆಹರು ವಿರೋಧ ಮಾಡಿದರು. ರಾಜೇಂದ್ರ ಪ್ರಸಾದ್ ಅವರು ಅದರ ಉದ್ಘಾಟನೆ ಸಂದರ್ಭದಾಗ ಆವಾಗಲೂ ನೆಹರು ವಿರೋಧ ಮಾಡಿ, ಸೆಕ್ಯುಲರ್ ಸೆಕ್ಯುಲರ್ ಅಂತ ಹೇಳೋ ಶಬ್ದದಿಂದ. ಆದರೂ ರಾಜೇಂದ್ರ ಪ್ರಸಾದ್ ಮತ್ತು ಅವರ ಧರ್ಮಪತ್ನಿ ಬಂದು ಬೆಳ್ಳಿಯ ಕಲಶದಲ್ಲಿ ಅಲ್ಲಿ ಸಮುದ್ರದಿಂದ ನೀರು ತಗೊಂಡು ಬಂದು ಸೋಮನಾಥನಿಗೆ ಅರ್ಚನೆ ಮಾಡೋದ್ರ ಮುಖಾಂತರ ಅದು ಉದ್ಘಾಟನೆ ಆಯಿತು. ಅದೇ ರೀತಿ ಅಯೋಧ್ಯೆ, ಮಥುರಾ, ಕಾಶಿ ಆಗಬೇಕಾಗಿತ್ತಲ್ಲ, ಆದರೆ ಅದಕ್ಕೆ ಬಿಟ್ಟುಕೊಡ್ಲಿಲ್ಲ. ಅಯೋಧ್ಯೆಯ ಹೋರಾಟ ಸುಮಾರು ಹತ್ರ ಹತ್ರ ಒಂದು 500 ವರ್ಷ. ಹಿಂದೂ ಸಮಾಜ ಮರೀಲಿಲ್ಲ. ಧರ್ಮವನ್ನು ಇಟ್ಟುಕೊಂಡೇ ಬದುಕಬೇಕು ಅಂತ ಹೇಳುವಂಥ ಹಿಂದೂ ಸಮಾಜ ಲಕ್ಷಾಂತರ ಜನರ ಬಲಿದಾನ ಆದ ಮೇಲೆ ಕೂಡ ಹೋರಾಟದಲ್ಲಿ ಒಂದು ಯಶಸ್ಸಿನ ಘಟ್ಟಕ್ಕೆ ಬಂದಿದ್ದೇವೆ ನಾವು. 1990ರಲ್ಲಿ ಒಂದು ಕಾರ್ ಸೇವೆ, 92ರಲ್ಲಿ ಎರಡನೇ ಕಾರ್ ಸೇವೆ. 92 ಡಿಸೆಂಬರ್ 6 ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ಸುವರ್ಣ ಅಕ್ಷರದಲ್ಲಿ ಬರಿಬೇಕಾದಂಥ ದಿನ ಅದು. 464 ವರ್ಷ ನಾವೇ ಹಿಂದೂ ಸಮಾಜವನ್ನು ಬಿಟ್ಟುಕೊಟ್ಟಿಲ್ಲ. ಅದನ್ನು ಹೋರಾಟ ನಡೀತಾನೆ ಇತ್ತು, ನಡೀತಾನೆ ಇತ್ತು. 4 ಲಕ್ಷ ಜನ ಬಲಿದಾನ ಆದರೂ ಕೂಡ ನಮಗೆ ಅದನ್ನು ವಾಪಸ್ ತಗೊಳ್ಳಿಕ್ಕಾಗಲಿಲ್ಲ. ಒಂದು ಬಾರಿ ನಮಗೆ ಸಿಕ್ಕಿತ್ತು, ಆವಾಗ ಬ್ರಿಟಿಷರಿದ್ದರು, ಅವರು ನಮ್ಮ ಕೈಯಿಂದ ಪುನಃ ತೆಗೆದುಬಿಟ್ಟು ಮುಸಲ್ಮಾನರಿಗೆ ಕೊಟ್ಟರು. ಯಾಕೆ 92ರಲ್ಲಿ ಯಶಸ್ವಿ ಆಯಿತು ಅಂತ ಕೇಳಿದರೆ, ಇಡೀ ಹಿಂದೂ ಸಮಾಜ ತನ್ನೆಲ್ಲ ಜಾತಿ, ಮತ, ಪ್ರಾಂತ, ಪಕ್ಷ, ಶ್ರೀಮಂತ, ಬಡವ, ಕಲ್ತವ, ಕಲಿಯದವ, ಕಪ್ಪಿನವ, ಬಿಳುಪ ಎಲ್ಲವನ್ನು ಮರೆತು ನಾನು ಹಿಂದೂ ಅಂತ ಮಾತ್ರ, ನಾನು ರಾಮನ ಭಕ್ತ ಅಂತ ಮಾತ್ರ, ನಾನು ಈ ದೇಶದ ಒಬ್ಬ ಶ್ರದ್ಧಾಳು ಅಂತ ಹೇಳುವಂಥ ಭಾವನೆಯ ಜೊತೆಯಲ್ಲಿ ಅಲ್ಲಿಗೆ ಹೋದದ್ರ ಪರಿಣಾಮ ಅಲ್ಲಿರುವಂಥ ಬಾಬರಿ ಕಟ್ಟಡ, ಇದರಲ್ಲಿಯೂ ಹೇಳಿದ್ದಾರೆ, ದಯವಿಟ್ಟು ಅದನ್ನು ಸರಿ ಮಾಡಿಕೊಳ್ಳಿ. ಬಾಬರಿ.
ಬಾಬರಿ ಮಸೀದಿ ಮಾಡಬೇಕಾದ್ರೆ ಅಲ್ಲಿ ಮಸೀದಿಯಲ್ಲಿ ಪ್ರಾರ್ಥನೆ ಆಗಬೇಕಾಗಿತ್ತಲ್ಲ, ಅದಕ್ಕೊಂದು ಮೀನಾರ್ ಇರಬೇಕಾಗಿತ್ತಲ್ಲ, ಅದಕ್ಕೊಂದು ಕೈ ತೊಳಿಲಿಕ್ಕೆ ತೊಟ್ಟಿ ಇರಬೇಕಾಗಿತ್ತಲ್ಲ. ನನಗೆ ಸೌಭಾಗ್ಯ 2 ಬಾರಿ ಹೋಗಲಿಕ್ಕೆ ಅವಕಾಶ ಸಿಕ್ಕಿದೆ. ಅದರಲ್ಲಿ ಎಲ್ಲಿಯೂ ಮೀನಾರು ಇಲ್ಲ, ಬಾಂಗ್ ಕೊಡಲಿಕ್ಕೆ ತೊಟ್ಟಿ ಇಲ್ಲ, ಅಲ್ಲಿ ಮಾಡಿ ಪ್ರಾರ್ಥನೆ ಮಾಡಿದಂಥ ಇತಿಹಾಸನೇ ಇಲ್ಲ. ಅದು ಬಾಬರ ಒಂದು ಸ್ಟ್ರಕ್ಚರ್ ಮಾಡಿದ ಅಷ್ಟೇ, ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟ, ಮುಂದಕ್ಕೆ ಹೋಗಲಿಲ್ಲ ಅವನು. ಆ ಕಟ್ಟಡವನ್ನು ಧ್ವಂಸ ಮಾಡಿದ್ದು ಅಂತ ಒಂದು ಅದ್ಭುತವಾದಂಥ ಕಾರ್ಯ. ಅಂದರೆ ಒಂದು ಪೌರುಷ, ಸಾಹಸ, ಸಂಘಟಿತವಾದಂಥ ಒಂದು ಕಾರ್ಯ ಹಿಂದೂ ಸಮಾಜ ಮಾಡಿದ್ದರ ಪರಿಣಾಮ ಯಾರಿಗೂ ಆಗದಂಥ ಒಂದು ಕೆಲಸವನ್ನು ಹಿಂದೂ ಸಮಾಜ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದರ ಪರಿಣಾಮ 4 ವರ್ಷದ ಹಿಂದೆ 19ನೇ ಇಸವಿಯಲ್ಲಿ ನವೆಂಬರ್ 9ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ 5 ಜನ ಜಡ್ಜರು, 4 ಜನ ಹಿಂದೂಗಳು, ಒಬ್ಬರು ಮುಸಲ್ಮಾನ, ಮೂಡಬಿದ್ರೆಯ ಬೆಳುವಾಯಿಯವರು, 5 ಜನ ಏಕಕಂಠದಿಂದ ಹೇಳಿರುವಂಥದ್ದು. ಆ ಜಾಗ ಯಾವುದಿದೆ, ಎಲ್ಲಿ ರಾಮನ ಮೂರ್ತಿ ಇದೆಯೋ ಅದು ರಾಮನಿಗೆ ಸೇರಿದ್ದು ಅಂತ. 2.77 ಎಕರೆ ಮಾತ್ರ ಅಲ್ಲ, ಇಡೀ 60 ಎಕರೆ ಯಾವುದಿದೆ ಅದೆಲ್ಲವೂ ರಾಮನಿಗೆ ಸೇರಿದ್ದು. ಯಾಕೆ ಹೇಳುವಾಗೆ ಆಯ್ತು ಯಾಕೆ ಅಂತ ಕೇಳಿದರೆ, ಅದು ನಮ್ಮ ಪೌರುಷ, ಅದು ನಮ್ಮ ಪರಾಕ್ರಮ. ಸುಮ್ಮನೆ ಸುಮ್ಮನೆ ಯಾರೆಲ್ಲ ದಾನ ಪಡ್ಕೊಂಡಿರೋದಲ್ಲ, ನೀವು ನೆನಪಿಟ್ಟುಕೊಳ್ಳಿ, ಯಾರಿಂದ ಭಿಕ್ಷೆ ಬೇಡಿ ಪಡ್ಕೊಂಡಿರೋದಲ್ಲ, ಅದು ನಮ್ಮ ಹಕ್ಕದು ನಮ್ಮದು. ಆ ಹಕ್ಕನ್ನು ನಾವು ಸರಿಯಾಗಿ ಯಾವ ರೀತಿಯಲ್ಲಿ ಪಡ್ಕೊಳ್ಬೇಕಾ ಆ ರೀತಿಯಲ್ಲಿ ಪಡ್ಕೊಂಡೇವು ನಾವು. ಅದಕ್ಕೋಸ್ಕರ ಕೋರ್ಟ್ ಕೂಡ ಅನಿವಾರ್ಯ, ಅವರಿಗೆ ಬೇರೆ ವಿಧಿಯೇ ಇಲ್ಲ, ಕೊಡಲೇಬೇಕವರು. ರಾಮನಲ್ಲಿ ತೆಗೆಯುವಂಥ ಧೈರ್ಯ ಯಾರಿಗಾರು ಇದೆಯಾ? ಎಷ್ಟು ದಿವಸ ನೀವು ಅದನ್ನು ಮುಂದಕ್ಕೆ ಮುಂದಕ್ಕೆ ಕೊಂಡೋಗ್ಬೋದು? ಸಾಧ್ಯನೇ ಇಲ್ಲ ಮುಂದಕ್ಕೆ ಕೊಂಡೋಗ್ಲಿಕ್ಕೆ. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಕೂಡ ಈ ಜನರ ಭಾವನೆಗಳೇನಿದೆ ಎಲ್ಲವನ್ನು ತಿಳ್ಕೊಂಡು ತೀರ್ಪು ಕೊಟ್ಟಿರುವಂಥದ್ದು. ಅಂಥ ರಾಮನ ಮಂದಿರದ ಕಾರ್ಯ ಅದಕ್ಕೆ ದಿನ ಸನ್ನಿಹಿತ ಆಗಿದೆ. ನಾಡ್ದು 22ನೇ ತಾರೀಕಿಗೆ ಅಲ್ಲಿ ರಾಮಲಲಾನಿಗೆ ಪ್ರಾಣ ಪ್ರತಿಷ್ಠೆ. ಯಾವ ರಾಮನನ್ನು ಅಲ್ಲಿಂದ ತೆಗೆದಿದ್ರೋ ಅದೇ ರಾಮನನ್ನು ಮತ್ತೆ ಅಲ್ಲಿ ಕೂತ್ಕೊಳಿಸುವಂಥ ಕೆಲಸ. ನಾನು ಅದನ್ನು ಹೇಳಿದ್ದು, ಸೋಮನಾಥನ ಮಂದಿರ ಸೋಮನಾಥನ ತೆಗೆದ್ರು ಮತ್ತೆ ಪ್ರತಿಷ್ಠೆ ಮಾಡಿದರು. ಅದು ನಮ್ಮ ಸ್ವಾಭಿಮಾನದ ಸಂಗತಿ, ಅದು ನಮ್ಮ ಗೌರವದ ಸಂಗತಿ, ಅದು ನಮ್ಮ ಒಗ್ಗಟ್ಟಿನ, ನಮ್ಮ ಶಕ್ತಿಯ ದರ್ಶನ ಅದು. ಅದೇ ರೀತಿ ನಾಡ್ದು 22ನೇ ತಾರೀಕಿಗೂ ಕೂಡ ರಾಮನ ಪ್ರಾಣ ಪ್ರತಿಷ್ಠೆ ನಡೆಯುವಂಥ ಒಂದು ಅಪೂರ್ವವಾದಂಥ ಒಂದು ದಿನ, ಮಧ್ಯಾಹ್ನ 12 ಗಂಟೆ 20 ನಿಮಿಷಕ್ಕೆ ನಡೆಯೋದಿದೆ. ನಮಗೆಲ್ಲರಿಗೂ ಸೂಚನೆ ಬಂದಿದೆ ಅಂತ ತಿಳ್ಕೊಳ್ತೇನೆ. ನಮ್ಮೆಲ್ಲರ ಮನೆಗೆ ರಾಮನ ಪ್ರಸಾದ ರೂಪದಲ್ಲಿ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಆ ತಾರಕ ಮಂತ್ರವನ್ನು ಹೇಳ್ತಾ ಇದ್ದೀರಿ ಅಂತ ಅಂದ್ಕೊಳ್ತೇನೆ. ಅದು ನಮಗೆ ಧೈರ್ಯ, ವಿಶ್ವಾಸ, ನಂಬಿಕೆ, ಆತ್ಮವಿಶ್ವಾಸ, ವಿಜಯ ತರುವಂಥ 13 ಅಕ್ಷರದ ಮಂತ್ರ ಅದು ನೆನಪು. ರಾಮ ವಿಜಯದ ಸಂಕೇತ, ಸೋಲಿನ ಸಂಕೇತ ಆಗಲಿಲ್ಲ ಅವನು. ಅದಕ್ಕೋಸ್ಕರ ರಾಮ ವಿಜಯ, ಆ ವಿಜಯವನ್ನು ಪಡೀಲಿಕ್ಕೋಸ್ಕರ ಮತ್ತೆ ರಾಮನನ್ನು ಪ್ರತಿಷ್ಠೆ ಮಾಡುವಂಥ ಅಪೂರ್ವವಾದಂಥ ಒಂದು ಅವಕಾಶ 12:20ಕ್ಕೆ ಅದು ನಡೆಯೋದಿದೆ. ತಾವೆಲ್ಲರೂ ಯಾವುದಾದ್ರು ಒಂದು ಹತ್ತಿರದ ದೇವಸ್ಥಾನನೋ ಮಠನೋ ಮಂದಿರನೋ ಅಥವಾ ಒಂದು ನೂರಾರು ಜನ ಸೇರಿಕೊಂಡು ಅಲ್ಲಿ ಏನೇನು ನಡೀತಾ ಇದೆ ಅದೆಲ್ಲವನ್ನು ವೀಕ್ಷಿಸುವಂಥ ಒಂದು ಅಪೂರ್ವ ಅವಕಾಶ. ಯಾಕೆ ಅಪೂರ್ವ ಅಂತ ಹೇಳಿದರೆ ನಮ್ಮ ಹಿಂದಿನ ಪೀಳಿಗೆಗೂ ಇದು ಸಿಗಲಿಲ್ಲ, ಮುಂದಿನ ಪೀಳಿಗೆಗೂ ಸಿಗೋದಿಲ್ಲ. ಇದು ಒಂದೇ ಒಂದು ಅವಕಾಶ ನಮ್ಮ ಜೀವನದಲ್ಲಿ, ಅಪೂರ್ವವಾದಂಥ ಒಂದು ಅವಕಾಶ, ರಾಮನ ಪ್ರತಿಷ್ಠೆಯನ್ನು ನೋಡುವಂಥ ಅವಕಾಶ. ರಾಮನ ಪ್ರತಿಷ್ಠೆ ಅಂದರೆ ಧರ್ಮದ ಪ್ರತಿಷ್ಠೆ, ಅದು ಅದು ನಮ್ಮ ಸಂಸ್ಕೃತಿ, ನಮ್ಮ ಮೌಲ್ಯಗಳ ಅಂತ ಒಂದು ರಾಮರಾಜ್ಯದ ಕಲ್ಪನೆಯ ಒಂದು ಪ್ರತಿಷ್ಠೆ ಅದು. ಅಂಥ ಸರ್ವಶ್ರೇಷ್ಠ ದಿನ ನಾಡ್ದು ಬರೋದಿದೆ. ಅದಕ್ಕೋಸ್ಕರ ಆ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿಕೊಂಡು ನಮ್ಮ ಕಾರ್ಯ ಮುಂದುವರಿಬೇಕು. ರಾಮನ ಕಾರ್ಯ ಅಂದರೆ ಅದು ನಮ್ಮ ಜೀವನಾಡಿ, ಅದು ಅದು ನೆನಪಿರಲಿ ನಮಗೆ. ಆ ಗುರುತನ್ನು ಹಿಡಿದು ಹೋದಾಗಲೇ ನಾವು ವೈಭವಕ್ಕೆ ಹೋಗೋದು, ಅದು ಸತ್ಯ. ಅದು ಬಿಟ್ಟರೆ ನಮಗೆ ಸಾವು, ಮೃತ್ಯು. ಅದಕ್ಕೋಸ್ಕರ ನಾವು ಮೃತ್ಯುಂಜರಾಗಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಈ ಕಾರ್ಯ ನಡೀತಾ ಇದೆ. ಅದಕ್ಕೋಸ್ಕರ ಮುಂದುವರಿಯೋಣ. ರಾಮ ಮಂದಿರ ಅದುವೇ ನಮ್ಮ ವೈಶಿಷ್ಟ್ಯ, ಧರ್ಮವೇ ನಮ್ಮ ಆತ್ಮ ಅಂತ ತಿಳ್ಕೊಂಡು ಮುಂದುವರಿಯೋಣ. ಅದಕ್ಕೆ ವಿವೇಕಾನಂದರ ಮಾತು, ವಿವೇಕಾನಂದರ ಜೀವನ ನಮಗೆ ಪ್ರೇರಣೆ. ಆ ಪ್ರೇರಣೆಯನ್ನಿಟ್ಟುಕೊಂಡು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ನಾವೆಲ್ಲರೂ ಕೂಡ ಇನ್ನು ಒಬ್ಬೊಬ್ಬ ನೂರಾರು ಜನರಿಗೆ ಈ ವಿಚಾರವನ್ನು ತಿಳಿಸೋದ್ರ ಮುಖಾಂತರ ಈ ಧರ್ಮದ ಪ್ರತಿಷ್ಠಾಪನೆ ಆಗಲಿ. ಎಲ್ಲರಿಗೂ ಶುಭವಾಗಲಿ. ಒಂದೇ ಮಾತ್ರ.